ಶುಕ್ರವಾರ ನಡೆದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಕಂಡುಬಂದ ದೃಶ್ಯವಿದು. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು, ಈ ವರದಿ ನೋಡಿ. ನೋಡಿದ್ರಲ್ಲ, ಹುಬ್ಬಳ್ಳಿಯ ಪಾಲಿಕೆ ಸಭಾಭವನದಲ್ಲಿ ನಡೆದ ಸಾಮಾನ್ಯ ಸಭೆಯ ದೃಶ್ಯ ಇದು. ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ತಾಳ್ಮೆ ಕಳೆದುಕೊಂಡ bjp ಪಾಲಿಕೆ ಸದಸ್ಯ ಮಲ್ಲಿಕಾರ್ಜುನ್ ಗುಂಡೂರ ಬಜೆಟ್ ಪ್ರತಿಯನ್ನೇ ಹರಿದು ಹಾಕಿದ್ರು. ಸ್ವಪಕ್ಷದ ಕಾರ್ಯವೈಖರಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ವಾರ್ಡ್ನ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗದ ಹಿನ್ನೆಲೆ ತಮ್ಮ ಆಕ್ರೋಶ ಹೊರಹಾಕಿದ್ರು.
ಗೊತ್ತಿಲ್ಲ ನನಗೆ ಏನು ಗೊತ್ತಿಲ್ಲ, ನನಗೆ ಅದು ಆಗ್ಬೇಕು.
ನೋಡ್ರಿ,
ಯಾಕೆ ಇವತ್ತು ಬಜೆಟ್ನೊಳಗೆ ಇಟ್ಟಂತ ದುಡ್ಡು ಅಂತ ನೀವು ಮಾಡಕ್ ಇಲ್ಲ, ಮತ್ತೇನ್ ಮಾಡ್ಬೇಕಿದು ತಗೊಂಡ? ಯಾಕೆ ಇವತ್ತು ಬಜೆಟ್ನೊಳಗೆ ಇಟ್ಟಂತ ದುಡ್ಡು ಅಂತ ನೀವು ಮಾಡಕ್ ಇಲ್ಲ, ಮತ್ತೇನ್ ಮಾಡ್ಬೇಕಿದು ತಗೊಂಡ?
ನೋಡ್ರಿ,
ಯಾರು ಮಾತಾಡ್ತಕ್ಕಂಥಲ್ಲ, ನಾ ಹೇಳ್ತೇನೆ, ದಯವಿಟ್ಟು ಕೈ ಮುಗಿದು ಹೇಳ್ತೇನೆ, ನೀವು ಮಾತಾಡ್ತಾರೆ ನೋಡ್ರಿ.
ಮಾಹಿತಿ ಗೊತ್ತಿಲ್ಲ.
ನನ್ನ ವಾರ್ಡ್ನಾಗ ತ್ರಾಸ ಆಗಿದೆ, ನನಗೆ ಗೊತ್ತು, ನನಗೆ ಗೊತ್ತು. ಅಲ್ಲಿ ಏನ್ ಪರಿಸ್ಥಿತಿ ಆಗೈತೆ ಅನ್ನೋದು ನನಗೆ ಗೊತ್ತು, ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತೈತಿ. ಎಲ್ಲ ಊರ್ನಾಗ ಬಂದು ನನಗೆ ಗೊತ್ತೈತಿ. ಜನ ಬಂದು ನಮ್ಮ ಮನೆಗೆ ತ್ರಾಸ ಕೊಡ್ತಾರೆ, ಮಾತಾಡ್ತಾರ.
ನೋಡ್ರಿ, ನಿನ್ನೆ ಒಬ್ಬರ ಹಿರಿಯ ಸದಸ್ಯರಿದ್ರಿ.
ಉದಯಮಾಪುರ ಎಲ್ಲ ವಾರ್ಡ್ದಲ್ಲೂ ಸಮಸ್ಯೆ ಇದಾವೆ.
ವಾರ್ಡ್ ಅಭಿವೃದ್ಧಿಗೆ 5 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡುವಂತೆ ಮನವಿ ಮಾಡಿದ್ದ ಪಾಲಿಕೆ ಸದಸ್ಯ ಮಲ್ಲಿಕಾರ್ಜುನ್ ಗುಂಡೂರ ಸಭೆಯಲ್ಲೇ ತಾಳ್ಮೆ ಕಳೆದುಕೊಂಡು ಮೈಕ್ ಕಿತ್ತು ಹಾಕಿದ್ರು. ಅವರನ್ನ ಸಮಾಧಾನಪಡಿಸಲು ಯತ್ನಿಸಿದ್ರೂ ಪ್ರಯೋಜನವಾಗದೆ ಕೊನೆಗೆ ಸಭೆಯನ್ನೇ ಮೇಯರ್ ರಾಮಣ್ಣ ಮುಂದೂಡಿದ್ರು.
ಮಲ್ಲಿಕಾರ್ಜುನ ಗುಂಡೂರವರ ಹಿರಿಯ ಸದಸ್ಯರು, ಇನ್ನೊಬ್ಬರ ಮಾದರಿ ಆಗೋಂಗೆ ನಡ್ಕೊಳ್ಬೇಕು. ಸಮಸ್ಯೆ ಎಲ್ಲರೂ 87 ಸದಸ್ಯರಿಗೂ ಸಮಸ್ಯೆನೇ. ಆ ಸಮಸ್ಯೆ ಇದ್ದಲ್ಲೇ ನಮ್ಮನ್ನು ಸಮಸ್ಯೆ ಬಗೆಹರಿಸ್ಕೊಳ್ಳೋಕೆ ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನು ಮಾಡಿದ್ದಾರೆ. ಆದ್ರೆ ಪಾಲಿಕೆ ಒಳಗೂ ಒಂದು ಇತಿಮಿತಿ ಇರ್ತದೆ. ಅವರ ಒಂದು ಹಣಕಾಸು ಸ್ಥಾಯಿ ಸಮಿತಿ ಅಧ್ಯಕ್ಷರಾದಾಗ 5 ಕೋಟಿ ರೂಪಾಯಿ ಬಜೆಟ್ನ ಪ್ರಾವಿಷನ್ ಮಾಡಿದ್ದಾರೆ ಅಂತ ನನಗೆ ಹೇಳಿದರು. ನಾನು ಆ ಸಭೆಯೊಳಗಿದ್ದೆ. ಅದಕ್ಕೆ ನಾನು ನಿನ್ನೆನೇ ಹೇಳಿದ್ದೇನೆ ಅವ್ರಿಗೆ, ಆಯುಕ್ತರು ಬರಲಿ, ಅದ್ರ ಬಗ್ಗೆ ಹಂತ ಹಂತವಾಗಿ ತೊಗೊಳ್ಬೇಕು ಏನು ಒಮ್ಮೆಗೆ ತೊಗೊಳ್ಬೇಕು ಅನ್ನೋ ವಿಚಾರ ಮಾಡಿ ತೊಗೊಳ್ಳೋಣ ಅಂತ ಹೇಳಿದರು. ಯಾಕೆ ಆಕ್ರೋಶ ಬರ್ತಾ ಮಾತಾಡಿದ್ರು ಅಂದ್ರೆ, ಜನರ ಸಮಸ್ಯೆ, ಮಳೆಗಾಲದಲ್ಲಿ ಆದಂಥ ತೊಂದರೆ ಅವತ್ತು ಇವತ್ತು ಅದನ್ನು ಹೊರಗೆ ಹಾಕುವಂಥ ವ್ಯವಸ್ಥೆ ಮಾಡೈತಿ. ಆದರೆ ಯಾವುದೇ ನನಗೂ ಒಂದು ಖಂಡನೀಯ ಅಂತ ಹೇಳ್ತೇನೆ, ಅವರ ಪೇಪರ್ ಹರಿದುವಂಥದ್ದು, ಮೈಕ್ ಕಿತ್ತುವಂಥದ್ದು, ಅದು ಯಾವುದೇ ಒಬ್ಬ ಸದಸ್ಯರಿಗೆ ಗೌರವ ತರುವಂಥದ್ದಲ್ಲ. ಮುಂದಾದರೂ ಅವ್ರು ಸರಿಯಾಗಿ ವರ್ತನೆ ಮಾಡಲಿ ಅಂತ ಅವರಲ್ಲಿ ಕೇಳ್ಕೊತೇನೆ ನಾನು.
ಒಟ್ಟಿನಲ್ಲಿ ಸ್ವಪಕ್ಷದ ಸದಸ್ಯನ ಆಕ್ರೋಶ ಆಡಳಿತಾರೂಢ bjpಗೆ ಬಿಸಿತುಪ್ಪವಾಗಿ ಪರಿಣಮಿಸಿದ್ದು ಸುಳ್ಳಲ್ಲ.